ಆಯ್ತಾ? ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ. ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಆಯ್ತು, ಹೋಗಿ ಹೊರಗೆ ನಡ್ರಿ. Get out.
ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ, ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ.
ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ.
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಅಲ್ಲಿ ಯಾರು ಮಾತಾಡಬೇಡಿ.
ಬಂದಿದ್ದಾರೆ, ನಿಜ ಅದು.
ನೋಡಿ ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ.
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ.
ನಾನು ಕೂಡ ನೋಡಿ ಒಂದು ಲ- ಸಮಯಾವಕಾಶ ಮತ್ತು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅಥವಾ ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಆಯ್ತಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ? ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ. ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ. ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದವು ನಿನ್ನ ನೀವು ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ. Get out. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋ ಗೊತ್ತಿದೆ ನಮ್ಗೆ.
ನಿಲ್ಲಿಸ್ರಪ್ಪ,
ಆಯ್ತು, ಮಾತಾಡಿ. ಯಾರ್ಯಾರು ಏನು ಮಾಡಿದ್ರಲ್ಲಪ್ಪ ಗೊತ್ತ ವಿಚಾರಗಳೇ.
ಮಂಗಳೂರಿನ ಗಲಾಟೆ ನಿಲ್ಲಿಸಿ. ಮಂಗಳೂರಿಂದ
ಮಾತಾಡಿ.
ಬರೀ ಮಂಗಳೂರಿನರ್ಧ ಗಲಾಟೆ ಇಲ್ಲಿ.
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೆ ಏನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತಾರೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಅನ್ನೋದೇ ನೀವು ಅಲ್ಲಿ ಕುಂತೀರ ಅಂತ ಏನ್ ಬೇಕಾದ್ ಮಾತಾಡೋದ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಯಾ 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 ಯಾವ ಅಧ್ಯಕ್ಷರು ಈ ರೀತಿ ಮಾಡಿಲ್ಲ. ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರಿಸಿ, ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ, ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತೇನೆ ಅಂತ ಹೇಳಿದ್ರೆ ವಾಪಸ್ ತೆಗಿಬೇಕು.
ಆಯ್ತು, ಮಧ್ಯಾಹ್ನ ಆಯ್ತು, ಮಧ್ಯಾಹ್ನ ತೋರಿಸ್ತೇನೆ ನಾನು ಏನಂತ ಹೇಳಿ.
ಸಭಾ ಅಶೋಕ್
ಆಯ್ತು,
ಸರ್, ಎತ್ತಿ ಬಿಸಾಡ್ತೀವಿ ಅಂದ್ರೆ
ಸರ್,
ಈಗ ಮುಂದುವರಿಸಿ.
ಏನ್ ಸರ್ ಇದು?
ಬಿಸಾಡ್ತೀನಿ ಅಂತ ಹೇಳಿದ್ರೆ ಏನಂತ ಅರ್ಥ?
ಮಾನ್ಯ ಅಧ್ಯಕ್ಷರೇ,
ನಾವೇನ್ ಇವ್ರ ಜನ ಕಳ್ಸಿರೋದು ನಮ್ಗಿಲ್ಲಿ.
ಏನ್ ನಾವು ಬಿ- ಬಿಟ್ಟು ಬಂದಿದ್ದಾವ ಅಲ್ಲಿ?
ನಾನು S C P T S P ಬಗ್ಗೆ ಮಾತಾಡ್ತಾ ಇದ್ದೆ.
ನಾವು ಬಿಟ್ಟು ಬಂದಿದ್ದಾವ ಅಲ್ಲಿ?
ಖರ್ಗೆ ಅವ್ರನ್ನ ಬಿಸಾಡ್ತೀರಾ?
ಇವರು ಮಧ್ಯದಲ್ಲಿ ಎದ್ದು
ಆಯ್ತು,
ಸರ್, ಅಂಬೇ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತ ಹೇಳಿದ್ರೆ ಹೆಂಗಾಗತ್ತೆ?
ಅರವಿಂದ್ ಬೆಲ್ಲದವರು ಅಂಬೇಡ್ಕರ್ ಅವರನ್ನ
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂತ ಹೇಳಿದ್ರೆ ಏನ್ ಅರ್ಥ ಸರ್ ಅದು?
ಸೋಲ್ಸಿದ್ರು Congress ನವರು ಅಂತ ಹೇಳಿದ್ರು.
ಏನ್ ಅರ್ಥ ಅದು?
ಪ್ರಿಯಾಂಕ್ ಖರ್ಗೆ ಅವರು
ಏ ಉತ್ತರ ಆಗ್ಲಿ.
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಡ್ತೀರಾ ಅಂದ್ರೆ ಏನ್ ಅರ್ಥ ಹೇಳಿ?
ಆಯ್ತು. ಏ ಅಲ್ಲಿ ಅಲ್ಲಿ ಹೋಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟಿ ಮಾರ.
ವಿತ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು,
ಎಷ್ಟು ವರ್ಷ ಆಯ್ತು ಬಾಕಿಯಾಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟದೆ ನೀವು? ಒಂದು ಸರ್ಕಲ್ ಕಟ್ಟೋ ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ.
ಅಲ್ಲ, ಅಂಬೇಡ್ಕರ್ ಬಗ್ಗೆ
ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅವ್ರ ಸ್ವಂತ.
ಸಹನೆ ಇಲ್ವಾ ನಿಮ್ಗೆ?